ನಮಸ್ಕಾರ ಸ್ನೇಹಿತರೆ, chanakyaneetiಯ ಇವತ್ತಿನ ವಿಷಯ ಬಂದ್ಬಿಟ್ಟು ಈ ಜಾಗದಲ್ಲಿ ಮನೆ ಕಟ್ಟಿದರೆ ಬದುಕು ಬರ್ಬಾದಾಗುತ್ತಂತೆ, ಜೀವನದಲ್ಲಿ ಸಮಸ್ಯೆಗಳೇ ಜಾಸ್ತಿ ಆಗುತ್ತೆ ಅಂತ ಚಾಣಕ್ಯ ನೀತಿಯಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾದರೆ ಯಾವ ಜಾಗದಲ್ಲಿ ಮನೆಯನ್ನು ಕಟ್ಟಬಾರದು ಎಂಬ ಮಾಹಿತಿ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಸ್ನೇಹಿತರೆ, ಏನು ಈ ವಿಷಯ ನೋಡೋಣ. ಆಚಾರ್ಯ ಚಾಣಕ್ಯನನ್ನು ಕೌಟಿಲ್ಯ, ವಿಷ್ಣುಗುಪ್ತ ಮತ್ತು ವಾತ್ಸಾಯನ ಎಂದು ಕರೆಯಲಾಗುತ್ತದೆ. ಅರ್ಥಶಾಸ್ತ್ರದ ಮೂಲಕ ಚಾಣಕ್ಯ ನೀತಿಯ ಮೂಲಕ ಇಂದು ವಿಶ್ವಪ್ರಸಿದ್ಧ ಪ್ರತಿಯೊಂದು ವಿಷಯವನ್ನು ಅನುಸರಿಸಿ ಇಂದು ಎಷ್ಟೋ ಜನ ರಾಜಕಾರಣಿಗಳು ರಾಜಕಾರಣ ಮಾಡುತ್ತಿದ್ದಾರೆ. ಹೀಗಾಗಿಯೇ ವಿಶ್ವದಲ್ಲೇ ಮಹಾನ್ ರಾಜಕಾರಣಿ ಅಂತಲೂ ಚಾಣಕ್ಯರನ್ನೇ ಬಿಂಬಿಸಲಾಗುತ್ತದೆ. ತನ್ನ ನಿಪುಣತೆ, ರಾಜತಾಂತ್ರಿಕತೆ, ಬುದ್ಧಿವಂತಿಕೆ, ಛಲವಂತಿಕೆಯಿಂದ ತನಗೆ ನಂದ ವಂಶದವರು ಮಾಡಿದ ಅಪಮಾನಕ್ಕೆ ಯಾವ ರೀತಿ ಚಾಣಕ್ಯ ಸೇಡು ತೀರಿಸಿಕೊಂಡಿದ್ದರು ಅನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಇನ್ನು ಚಾಣಕ್ಯನ ಜೀವನ ಚರಿತ್ರೆಯ ಒಬ್ಬೊಬ್ಬರು ಒಂದೊಂದು ರೀತಿ ಉಲ್ಲೇಖಿಸಿದ್ದಾರೆ. ಕಾಶ್ಮೀರ ಉಲ್ಲೇಖ ಒಂದು ಕಡೆಯಾದರೆ ಬೌದ್ಧರ ಉಲ್ಲೇಖ ಹಾಗೂ ಮುದ್ರಾ ರಾಕ್ಷಸನ ಕೃತಿಗಳಲ್ಲಿ ಚಾಣಕ್ಯ ಹೇಗೆ ನಂದವಂಶ ನಿರ್ನಾಮ ಮಾಡಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾದ ಎನ್ನುವುದನ್ನು ಬೇರೆ ಬೇರೆ ರೀತಿಯಾಗಿ ಉಲ್ಲೇಖಿಸಲಾಗಿದೆ. ಕ್ರಿಸ್ತಪೂರ್ವ ಮುನ್ನೂರ ಎಪ್ಪತ್ತೊಂದನೇ ಚಣಕ ಎಂಬ ಹಳ್ಳಿಯಲ್ಲಿ ಚಾಣಕ್ಯನ ಜನನವಾಯಿತು. ಚಾಣಕ್ಯನ ಬಾಲ್ಯದಿಂದಲೇ ಅತ್ಯಂತ ಬುದ್ಧಿವಂತರಾಗಿದ್ದರು. ಚಾಣಕ್ಯನು ಶ್ರೀಮಂತರೂ ಇಲ್ಲದ, ವೇದಗಳನ್ನು ಪಠಿಸುವ ವಿದ್ವಾಂಸರೂ ಇಲ್ಲದ, ರಾಜ ಅಥವಾ ವೈದ್ಯರೂ ಇಲ್ಲದ ಮತ್ತು ನದಿ ಇಲ್ಲದ ಸ್ಥಳಗಳಲ್ಲಿ ಒಂದು ದಿನವೂ ಇರಬಾರದು ಎಂದು ಅವರು ಹೇಳುತ್ತಾರೆ. ಶ್ರೀಮಂತರೇ ಇಲ್ಲದ ನಗರ ಅಥವಾ ಹಳ್ಳಿ, ರಾಜ ಅಥವಾ ಸರ್ಕಾರವಿಲ್ಲದ ದೇಶ, ವೇದಗಳನ್ನು ಬಲ್ಲ ವಿದ್ವಾಂಸರೇ ಇಲ್ಲದ ದೇಶ, ವೈದ್ಯರೇ ಇಲ್ಲದ ನಗರ, ನದಿ ಅಥವಾ ನೀರಿನ ಮೂಲವಿಲ್ಲದ ಸ್ಥಳ. ಈ ಐದು ಸ್ಥಳಗಳಲ್ಲಿ ವಾಸಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ, ಏಕೆಂದರೆ ಇವೆಲ್ಲವೂ ಸಂತೋಷದ ಜೀವನಕ್ಕೆ ಅಗತ್ಯವಾಗಿರುತ್ತದೆ ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಇವುಗಳ ಮೇಲೆ ಅವಲಂಬಿತರಾಗಬೇಕಾಗುತ್ತದೆ. ಶ್ರೀಮಂತ ವ್ಯಕ್ತಿಯಿಂದ ಮಾತ್ರ ಸಹಾಯ ಪಡೆಯಬಹುದು. ಆಚರಣೆಗಳಿಗೆ ಒಬ್ಬ ಪಾಂಡಿತ್ಯಪೂರ್ಣ ಪುರೋಹಿತರ ಅಗತ್ಯವಿದೆ. ಶಾಂತಿಯುತ ಮತ್ತು ಕ್ರಮಬದ್ಧ ರಾಜ್ಯಕ್ಕೆ ದಕ್ಷ ರಾಜ ಅಥವಾ ಸರ್ಕಾರ ಬೇಕು. ಅದೇ ರೀತಿ ಅನಾರೋಗ್ಯದ ಸಂದರ್ಭದಲ್ಲಿ ವೈದ್ಯರ ಅಗತ್ಯವಿದೆ ಮತ್ತು ನೀರು ಸರಬರಾಜಿಗೆ ನದಿ ಅಥವಾ ನೀರಿನ ಮೂಲ ಬೇಕಾಗುತ್ತದೆ. ಚಾಣಕ್ಯ ನೀತಿಯಲ್ಲಿ ಜೀವನೋಪಾಯವಿಲ್ಲದ ಭಯ, ನಾಚಿಕೆ, ಔದಾರ್ಯ ಮತ್ತು ದಾನ ಮಾಡುವ ಪ್ರವೃತ್ತಿ ಇಲ್ಲದ ಸ್ಥಳದಲ್ಲಿ ವಾಸಿಸಬಾರದು ಎಂದು ಹೇಳಲಾಗಿದೆ. ಆಚಾರ್ಯ ಚಾಣಕ್ಯರು ಮನೆ ಕಟ್ಟಬಾರದ ಸ್ಥಳಗಳ ಬಗ್ಗೆ ವಿವರವಾಗಿ ಹೇಳುತ್ತಾರೆ.
ಜೀವನೋಪಾಯಕ್ಕೆ ಯಾವುದೇ ಮಾರ್ಗವಿಲ್ಲದ ಅಥವಾ ವ್ಯವಹಾರಕ್ಕೆ ಅನುಕೂಲಕರವಲ್ಲದ ಸ್ಥಳಗಳು, ಸಾರ್ವಜನಿಕ ಅಥವಾ ಯಾವುದೇ ರೀತಿಯ ಭಯವಿಲ್ಲದ ಸ್ಥಳಗಳು, ಕಾನೂನು ಮತ್ತು ಸಮಾಜದ ಭಯವಿಲ್ಲದ ಸ್ಥಳಗಳು ಮತ್ತು ಜನರಿಗೆ ದಾನ ಮಾಡುವುದು ಹೇಗೆಂದು ತಿಳಿಯದ ಸ್ಥಳಗಳು. ಈ ಸ್ಥಳಗಳಲ್ಲಿ ವಾಸಿಸುವುದರಿಂದ ಒಬ್ಬ ವ್ಯಕ್ತಿಗೆ ಗೌರವ ಸಿಗುವುದಿಲ್ಲ. ಆದ್ದರಿಂದ ಅವನು ಇಲ್ಲಿ ವಾಸಿಸುವುದು ಕಷ್ಟ ಎಂದು ಆಚಾರ್ಯ ಚಾಣಕ್ಯ ಹೇಳುತ್ತಾರೆ. ಯಾವುದೇ ವ್ಯಕ್ತಿ ತನ್ನ ನಿವಾಸಕ್ಕೆ ಲೌಕಿಕ ಸುಖಗಳನ್ನು ಆನಂದಿಸಲು ಮತ್ತು ತನ್ನ ಕುಟುಂಬದೊಂದಿಗೆ ಪ್ರಾಯೋಗಿಕ ಜೀವನವನ್ನು ನಡೆಸಲು ಸಾಧ್ಯವಾಗುವಂತಹ ಸ್ಥಳವನ್ನು ಆರಿಸಿಕೊಳ್ಳಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಚಾಣಕ್ಯರ ಈ ನೀತಿಯಲ್ಲಿ ಯಾವ ಜಾಗದಲ್ಲಿ ಮನೆ ಕಟ್ಟಬಾರದು ಹಾಗೆ ಯಾವ ಜಾಗದಲ್ಲಿ ವಾಸಿಸಬಾರದು ಎಂಬ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ಚಾಣಕ್ಯ ನೀತಿಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.